ನಡೆ ಆಲಿಮಟ್ಟಿ ಜಲಾಶಯ ಕಡೆ ಹೇಳಿ ಫೆಬ್ರವರಿ ಒಂಬತ್ತನೇ ತಾರೀಕು ನಮ್ಮ ಉತ್ತರ ಕರ್ನಾಟಕದ ಜೀವನಾಡಿದಂತ ಅವಳಿ ಜಲಾಶಯಗಳಾದಂತ ನಾರಾಯಣಪುರ್ ಮತ್ತು ಆಲಿಮಟ್ಟಿ ಜಲಾಶಯ ಏನ ಆಲಿಮಟ್ಟಿ ಜಲಾಶಯ ಕೃಷ್ಣ ಮೇಲ್ದಂಡೆ ಯೋಜನೆ ಅಂತ ಮೂರು ಅನುಷ್ಠಾನಕ್ಕಾಗಿ ಮತ್ತು ಹದಿನೇಳು ಅಡಿ ಗೇಟ್ ಎತ್ತರ ಸಲುವಾಗಿ ಏನಪ್ಪಾ ಅಂದ್ರ ಫೆಬ್ರವರಿ ಒಂಬತ್ತನೇ ತಾರೀಕು ಬೃಹತ್ ಪ್ರಮಾಣದ ಒಂದು ಹೋರಾಟ ನಮ್ಕೊಳ್ಳಿದೆ ಆ ಉದ್ದೇಶವಾಗಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದು ಸೊ ಆ ಹೋರಾಟದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಏನಪ್ಪಾ ಅಂದ್ರ ಈ ಕಲಬುರಗಿ ಜಿಲ್ಲೆ ಮತ್ತು ಯಾದಗಿರಿ ಜಿಲ್ಲೆ ಬಿಜಾಪುರ ಜಿಲ್ಲೆ ರಾಯಚೂರು ಜಿಲ್ಲೆಯಿಂದ ರೈತರೆಲ್ಲರೂ ಭಾಗಿಯಾಗ್ತಾರೆ ಈ ಭಾಗದ ಒಂದು ರೈತರ ಸಮಸ್ಯೆ ಆಲಿಮಟ್ಟಿ ಜಲಾಶಯ ಅಡಿ ಎತ್ತರ ಆಗೋ ಮುಖಾಂತರ ಏನಪ್ಪಾ ಅಂದರೆ ಈ ಭಾಗದಲ್ಲಿರ್ತಕ್ಕಂಥ ಐದು ಲಕ್ಷದ ತೊಂಬತ್ನಾಲ್ಕು ಸಾವಿರ ಎಕ್ಟರ್ ಪ್ರದೇಶಿಗೆ ಇನ್ನು ಹೆಚ್ಚುವರಿಯಾಗಿ ನೀರಾವರಿ ಸೌಲಭ್ಯ ಕಲ್ಪಿಸ್ತಕ್ಕಂಥ ಒಂದು ಒಂಬತ್ತು ಯೋಜನೆಗಳು ಆಲ್ರೆಡಿ ಒಂಬತ್ತು ಯೋಜನೆಗಳು ಸಂಪೂರ್ಣ ಕಾಮಗಾರಿ ಕಲಬುರಗಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಮಲ್ಲಬಾದ್ ಎತ್ತ ನೀರಾವರಿ ಸಂಪೂರ್ಣವಾಗಿ ಕಾಮಗಾರಿ ಆಗಿರೋದ್ರಿಂದ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೆ ನೀರಾ ನೀರಾವರಿ ಸೌಲಭ್ಯನ ಒದಗಿಸುವ ಸಲುವಾಗಿ ಏನಪ್ಪ ಅಂದ್ರೆ ಬೃಹತ್ ಪ್ರಮಾಣದ ಒಂದು ಹೋರಾಟ ನಂಬಿಕೊಳ್ಳಲಾಗಿದೆ ಆ ಹೋರಾಟದಲ್ಲಿ ಉತ್ತರ ಕರ್ನಾಟಕದ ಎಲ್ಲ ಜನಪ್ರತಿನಿಧಿಗಳು ಸ್ವಾಮೀಜಿಗಳು ಎಲ್ಲ ಸಂಘಟನೆ ಪದಾಧಿಕಾರಿಗಳು ವಿಶೇಷವಾಗಿ ರೈತರು ಎಲ್ಲರೂ ಏನಪ್ಪ ಅಂದ್ರೆ ಆ ಹೋರಾಟದಲ್ಲಿ ಭಾಗಿಯಾಗಿ ಈ ಭಾಗದಲ್ಲಿ ಇರ್ತಕ್ಕಂಥ ರೈತರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡ್ಬೇಕಂತ ವಿನಂತಿಸ್ತಾ ಇದೆ ಇಲ್ಲ ಮೊದಲು ಮನವಿ ಕೊಟ್ಟಿವಿ ಸರ್ ಇವತ್ತೇನಪ್ಪ ಅಂದ್ರ ಈ ಇದು ಕೃಷ್ಣ ಮೇಲ್ದಂಡೆ ಯೋಜನೆ ಏನಪ್ಪ ಅಂದ್ರೆ ಬಚಾವತ್ ಆಯೋಗದ ವರದಿ ಪ್ರಕಾರ ಏನಪ್ಪ ಅಂದ್ರೆ ಸುಪ್ರೀಂ ಕೋರ್ಟ್ನಾಗ ಆಂಧ್ರ ಅಂದ್ರೆ ಮೊದಲು ಆಂಧ್ರ ತೆಲಂಗಾಣ ಅಖಂಡ ಆಂಧ್ರ ಪ್ರದೇಶ ಇದ್ದಾಗ ಬಚಾವತ್ ಆಯೋಗದ ವರದಿ ವಿರುದ್ಧ ಏನಪ್ಪ ಅಂದ್ರೆ ಸ್ಟೇ ತಗೊಂಬಂದರು ಸುಪ್ರೀಂ ಕೋರ್ಟ್ನಾಗ ಸೊ ಆ ಪ್ರಕರಣ ಅಷ್ಟೇ ಸ್ಥಗಿತವಾಗ್ಯದ ಸೊ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಏನು ಈ ಕೇಂದ್ರ ಸರ್ಕಾರ ಅದು ಅದಕ್ಕೇನಪ್ಪ ಅಂದ್ರೆ ಮಧ್ಯಸ್ಥಿಕ ವಯಸ್ಸು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಧ್ಯಸ್ಥಿಕ ವಹಿಸಿ ಆ ಪ್ರಕರಣವನ್ನು ಅಂತಿಮಗೊಳಿಸಿದ್ರ ನೂರ ಐವತ್ತು ಟಿ ಎಂ ಸಿ ನೀರು ಹೆಚ್ಚಿಗೆ ಆಗ್ತದೆ ಇವತ್ತಿಂದಲೇ ಕಲಬುರಗಿ ಮಹಾನಗರಕ್ಕೂ ಕುಡಿಯೋ ನೀರಿನ ಯೋಜನೆ ಆಲಿಮಟ್ಟಿ ನಾರಾಯಣಪುರ ಜಲಾಶಯ ನಿಂತ ಬರ್ತದೆ ಬೇಸಿಗೆ ಸಮಯದಾಗ ಸೊ ಅದೇ ರೀತಿ ಬೃಹತ್ ನಗರಗಳಿಗೂ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಐದು ಲಕ್ಷದ ತೊಂಬತ್ನಾಲ್ಕು ಸಾವಿರ ಎಕ್ಟರ್ ಪ್ರದೇಶ ರೈತರಿಗೆ ಏನಪ್ಪಾ ಅಂದ್ರೆ ನೀರಾವರಿ ಸೌಲಭ್ಯ ಒದಿಸುವ ಒಂದು ಯೋಜನೆ ಅದ ಅದು ಹೇಳಿ ಒತ್ತಾಯ ಮಾಡ್ತೀವಿ ಬಜೆಟ್ ಹೆವಿ ಸರ್ ಇದು ಇನ್ನೊಂದು ವಿಶೇಷ ತಮ್ಗೆ ಹೇಳಕ್ ಮಾಡುತ್ತೆ ಈ ಒಂದು ಯೋಜನೆ ಕೃಷ್ಣ ಮೇಲ್ದಂಡೆ ಯೋಜನೆ ರಾಷ್ಟ್ರೀಯ ಯೋಜನೆ ಅಂತೇಳಿ ಅಂಗೀಕಾರ ಆದ್ರ ಒಂದು ಹೊಸ ಗೆಜೆಟ್ ಪಾಸ್ ಆದ್ರ ಏನಪ್ಪ ಅಂದ್ರೆ ಸಾವಿರಾರು ಕೋಟಿ ಏನಪ್ಪ ಅಂದ್ರೆ ಪ್ರತಿ ವರ್ಷ ಅನುದಾನ ಬರ್ತದ ಸೊ ಆ ಅನುದಾನ ನಿಂತು ಈ ಬ ಈ ಈ ಕಾಮಗಾರಿ ಮತ್ತು ಈಗ ಆಲ್ರೆಡಿ ಸರ್ ತಮ್ಮ ಗಮನಕ್ಕೆ ತೆರಲಾಕ್ ಪಡಿಸ್ತೀನಿ ಒಂಬತ್ತು ಉಪಯೋಜನೆ ಆಲ್ರೆಡಿ ಅದ್ರ ಖರ್ಚು ವೆಚ್ಚ ಸಂಪೂರ್ಣ ಆಗ್ಯದ ಸಂಪೂರ್ಣ ಕಾಮಗಾರಿ ಕಾಲುವೆ ಎಲ್ಲ ಸಂಪೂರ್ಣ ಈಗೇನು ಗೇಟ್ ಹೈಟ್ ಮಾಡ್ಬೇಕು ನೀರು ಬಿಡ್ಬೇಕು ಅಷ್ಟೇ ಅದು ಬಿಟ್ಟರೆ ಏನ ಸರ್ ಈ ಸದ್ಯ ಏನಪ್ಪ ಅಂದ್ರೆ ಈಗ ಲ್ಯಾಂಡ್ ಆಕರ್ಷನ್ ಲ್ಯಾಂಡ್ ಆಕರ್ಷನ್ ಈಗ ಆಲಿಮಟ್ಟಿ ಜಲಾಶಯ ಎತ್ತರಿಸೋದ್ರಿಂದ ಏನಪ್ಪ ಅಂದ್ರ ಬ್ಯಾಕ್ ವಾಟರ್ ಏನು ಭೂಮಿ ಕಳ್ಕಂತಾರ ಅದನ್ನು ಲ್ಯಾಂಡೆ ಕ್ವಶನಾಗಿ ಅದ್ರದೂ ಪೇಮೆಂಟ್ ರಿಸರ್ವ್ ಆದ ಸೊ ಏನು ತೊಂದರೆ ಇಲ್ಲ ಬಟ್ ಒಂದು ಚೂರು ಒಂದಿಷ್ಟು ಅಮೌಂಟ್ ಕಲೆಕ್ಟ್ ಮಾಡೋ ಯಾಕಪ್ಪ ಅಂದ್ರೆ ಸರ್ಕಾರ ಮಾಡಬೇಕು ಮುಂದಿನ ದಾಗ ಏನಪ್ಪ ಅಂದ್ರೆ ಕೇಂದ್ರ ರಾಷ್ಟ್ರೀಯ ಯೋಜನೆ ಅಂತೇಳಿ ಅನುಷ್ಠಾನ ಆದ್ರೆ ಸಾವಿರಾರು ಕೋಟಿ ಹಣ ಬರ್ತದ ಇದನ್ನ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಅನುಕೂಲ ಆಗ್ತಾ ಸುಮಾರು ನಮ್ಮ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಸೇನೆ ಹೊತ್ತಿನ ಸುಮಾರು ಒಂದು ಐದು ಹಿಡ್ಕೊಂಡು ಆರು ಸಾವಿರ ಜನ ಸೇರ್ತೀವಿ ಮತ್ತೆ ಬೇರೆ ಸಂಘಟನೆದವರು ಈ ಒಂದು ಹೋರಾಟಕ್ಕೆ ಏನಪ್ಪ ಅಂದ್ರೆ ನಮ್ಗೆ ಬೆಂಬಲ ಕೊಟ್ಟರೆ ಇನ್ನೂ ಹೆಚ್ಚಿಗೂ ಮಠಾಧೀಶನೂ ಬೆಂಬಲ ಕೊಟ್ಟರೆ ಇನ್ನ ಹೆಚ್ಚಿಗೂ ಏನಪ್ಪ ಅಂದ್ರೆ ಸೇರ್ಬೋದು ಅಂತೇಳಿ ಈ ಸಂದರ್ಭ ಆಲ್ರೆಡಿ ಲ್ಯಾಂಡ್ ಎಕ್ವೆಶನ್ ಆಗ್ಯದ ನೋಟಿಫಿಕೇಶನ್ ಆಗ್ಯದ ಫೋರ್ ಒನ್ ಆಗ್ಯದ ಸಿಕ್ಸ್ ಒನ್ ಆಗಿದೆ ಎಲ್ಲ ರೆಡಿ ಆಗ್ತಾರೆ ತೊಂದ್ರೆ ಲಕ್ಷ್ಮೀಕಾಂತ ಪಾಟೀಲ್ ಮದರಿಕಿ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಸೇನೆ ರಾಜ್ಯ ಉಪಾಧ್ಯಕ್ಷ